ಬನ್ನಿ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಜೈನ ಧರ್ಮದ ಬಗ್ಗೆ ತಿಳಿದುಕೊಳ್ಳೋಣ. ಕ್ರಿಸ್ತಪೂರ್ವ 6ನೇ ಶತಮಾನವನ್ನು ನಾವು ಭಾರತದ ಮತ್ತು ಜಗತ್ತಿನ ಇತಿಹಾಸದಲ್ಲಿ ಆಶ್ಚರ್ಯಕಾರಕ ಶತಕ ಅಂತ ಹೇಳ್ತೀವಿ. ಯಾಕಪ್ಪ ಅಂತಂದರೆ ಆ 6ನೇ ಶತಮಾನದಲ್ಲಿ ಹೊಸ ಹೊಸ ಧರ್ಮಗಳ ಉದಯ ಮತ್ತು ಧರ್ಮಗಳಲ್ಲಿ ಉದಯಿಸಿದ ಹೊಸ ಹೊಸ ಆಲೋಚನೆಗಳು ಕಾರಣವಾಗಿವೆ. ಹಾಗಾದರೆ ಹೊಸ ಧಾರ್ಮಿಕ ಚಳುವಳಿಗಳ ಉದಯಕ್ಕೆ ಕಾರಣಗಳೇನು? ಬನ್ನಿ ನೋಡೋಣ. ವೇದೋತ್ತರ ಕಾಲದಲ್ಲಿ ಬ್ರಾಹ್ಮಣರು ಸಮಾಜವನ್ನು 4 ವರ್ಣಗಳಾಗಿ ವಿಂಗಡಿಸಿದ್ದು ಜಾತಿ ತಾರತಮ್ಯವನ್ನು ಕೈಗೊಳ್ತಾರೆ. ಆದರೆ ಜೈನ ಮತ್ತು ಬೌದ್ಧ ಈ ಎರಡೂ ಧರ್ಮಗಳು ಬ್ರಾಹ್ಮಣರ ಅಧಿಕಾರವನ್ನು ಪ್ರಶ್ನೆ ಮಾಡ್ತವೆ. ವೈಶ್ಯರು ಮತ್ತು ಶೂದ್ರರು ತಮ್ಮ ಸ್ಥಾನಮಾನವನ್ನು ಸುಧಾರಿಸಿಕೊಳ್ಳಲು ಯಾವುದಾದರೂ ಒಂದು ಧರ್ಮವನ್ನು ಹುಡುಕ್ತಾ ಇರ್ತಾರೆ. ಆಗ ಉದಯಿಸಿದ್ದೇ ಜೈನ ಮತ್ತು ಬೌದ್ಧ ಧರ್ಮಗಳು. ಈ ಜೈನ ಮತ್ತು ಬೌದ್ಧ ಧರ್ಮದಲ್ಲಿ ಯಾವುದೇ ರೀತಿಯ ಜನಾಂಗ ಅಥವಾ ಜನರ ವ್ಯತ್ಯಾಸಗಳನ್ನು, ಜಾತೀಯತೆಯನ್ನು ಕೈಗೊಳ್ಳದೆ ಜನಸಾಮಾನ್ಯರನ್ನು ಕೂಡ ತಮ್ಮ ಧರ್ಮದಲ್ಲಿ ಸೇರಿಸಿಕೊಳ್ಳುತ್ತಿದ್ದರು. ಈ ವೈದಿಕ ಶಾಸ್ತ್ರವು ತನ್ನ ಮೂಲ ಶುದ್ಧತೆಯನ್ನು ಕಳೆದುಕೊಂಡಿತ್ತು. ಅರ್ಥವಾಗದೇ ಇರುವ ಮಂತ್ರ ಪಠಣಗಳು ಹಾಗೂ ಮೂಢನಂಬಿಕೆಗಳನ್ನು ಜನಸಾಮಾನ್ಯರಲ್ಲಿ ಗೊಂದಲಕ್ಕೀಡು ಮಾಡಿದ್ದವು. ಜಾತಿ ವ್ಯವಸ್ಥೆಯನ್ನು ಕೂಡ ಕ್ರೂರವಾಗಿತ್ತು. ಅಲ್ಲದೆ ಈ ಮಹಿಳೆಯರ ಮೇಲೆ ಸಾಮಾಜಿಕವಾಗಿ ನಿರ್ಬಂಧವನ್ನು ಹೇರಿದವು. ಈ ಜೈನ ಮತ್ತು ಬೌದ್ಧ ಈ ಎರಡೂ ಧರ್ಮಗಳು ಮಹಿಳೆಯರಿಗೆ ಗೌರವಯುತವಾದ ಸ್ಥಾನವನ್ನು ನೀಡಿದವು. ಅಲ್ಲದೆ ಈ ವೈದಿಕ ಧರ್ಮದ ಶಾಸ್ತ್ರಗಳು ಮತ್ತು ಮಂತ್ರಪಠಣಗಳು ಎಲ್ಲ ಪಾಂಡಿತ್ಯ ಭಾಷೆಯಾದ ಸಂಸ್ಕೃತದಲ್ಲಿ ರಚನೆಯಾದವು. ಇವು ಜನಸಾಮಾನ್ಯರಿಗೆ ಅರ್ಥವಾಗದೆ ಹೋಯಿತು. ಆದರೆ ಜೈನ ಮತ್ತು ಬೌದ್ಧ ಧರ್ಮಗಳು ಜನಸಾಮಾನ್ಯರ ಭಾಷೆಯಾದ ಪ್ರಾಕೃತ ಮತ್ತು ಪಾಲಿ ಭಾಷೆಯಲ್ಲಿ ತಮ್ಮ ಬೋಧನೆಗಳನ್ನು ಕೈಗೊಂಡವು. ಹೀಗಾಗಿ ಜೈನ ಮತ್ತು ಬೌದ್ಧ ಧರ್ಮಗಳು ಹೆಚ್ಚಿನ ಮಹತ್ವವನ್ನು ಈ 6ನೇ ಶತಮಾನದಲ್ಲಿ ಪಡೆದವು. ಬನ್ನಿ ಇವಾಗ ಜೈನ ಧರ್ಮದ ಬಗ್ಗೆ ತಿಳಿದುಕೊಳ್ಳೋಣ. ಒಟ್ಟು ಜೈನ ಧರ್ಮದಲ್ಲಿ 24 ತೀರ್ಥಂಕರು ಕಂಡುಬರುತ್ತಾರೆ. ಅದರಲ್ಲಿ ಪಾರ್ಶ್ವನಾಥ ಮತ್ತು ವರ್ಧಮಾನನನ್ನು ಹೊರತುಪಡಿಸಿ ಉಳಿದೆಲ್ಲ ತೀರ್ಥಂಕರು ಪೌರಾಣಿಕ ನೆಲೆಯನ್ನು ಹೊಂದಿದವರಾಗಿದ್ದಾರೆ. ಮೊದಲನೆಯ ತೀರ್ಥಂಕರೆಂದರೆ ಋಷಭದೇವ. ಇವರ ಸಂಕೇತ ಎತ್ತು ಆಗಿತ್ತು. ಇನ್ನು 23ನೇ ತೀರ್ಥಂಕರೆಂದರೆ ಪಾರ್ಶ್ವನಾಥ. ಇವರ ಸಂಕೇತ ಸರ್ಪವಾಗಿತ್ತು. ಪಾರ್ಶ್ವನಾಥನ ಅನುಯಾಯಿಗಳನ್ನು ನಿರ್ಗಂತರು ಅಂತ ಹೇಳ್ತಾರೆ. ಇನ್ನು ಕೊನೆಯ ಜೈನ ತೀರ್ಥಂಕರೆಂದರೆ ವರ್ಧಮಾನ. ಇವರ ಸಂಕೇತ ಸಿಂಹವಾಗಿತ್ತು.
ಮಹಾವೀರ ಇವರು 540 BCಯಲ್ಲಿ ಜನಿಸ್ತಾರೆ. ಇವರ ಜನನ ಬಿಹಾರದ ವೈಶಾಲಿಯ ಕುಂಡ ಗ್ರಾಮದಲ್ಲಿ ಜನನ. ಇವರ ತಂದೆ ಸಿದ್ಧಾರ್ಥ, ಅಂದರೆ ಇವರು ಜ್ಞಾತೃಕ ಬಣದ ಮುಖ್ಯಸ್ಥರಾಗಿರುತ್ತಾರೆ. ಇನ್ನು ಇವರ ತಾಯಿ ತ್ರಿಶಾಲ. ಮಹಾವೀರನು ತನ್ನ 30ನೇ ವಯಸ್ಸಿನಲ್ಲಿ ಎಲ್ಲವನ್ನ ತ್ಯಾಗ ಮಾಡಿ ಹೊರಡ್ತಾನೆ. ತನ್ನ ಅರ್ಧದಷ್ಟು ಕಾಲವನ್ನು ಗೋಶಾಲ ಎಂಬ ಭಿಕ್ಷುವನೊಡನೆ ಕಳೀತಾನೆ. ಕೊನೆಗೆ ಜಂಬಿಕಾ ಗ್ರಾಮದಲ್ಲಿ ಇರುವ ರುಜುಪಾಲಿಕ ಎಂಬ ನದಿ ದಂಡೆ ಮೇಲೆ ತಪಸ್ಸನ್ನು ಆಚರಿಸಿ ಕೈವಲ್ಯ ಜ್ಞಾನವನ್ನು ಹೊಂದುತ್ತಾನೆ. ನಂತರ ಹೊಂದಿದ ನಂತರ, ಜ್ಞಾನವನ್ನು ಪಡೆದ ನಂತರ ತನ್ನ ವಸ್ತ್ರಗಳನ್ನು ತ್ಯಜಿಸಿ ದಿಗಂಬರನಾಗ್ತಾನೆ. ದಿಗಂಬರ ಅಂತಂದರೆ ಜೈನ ಧರ್ಮದಲ್ಲಿ ದಿಕ್ಕುಗಳನ್ನೇ ಬಟ್ಟೆಯಾಗಿ ಹೊಂದಿರತಕ್ಕಂಥವ್ರು ಅಂತ ಹೇಳಲಾಗುತ್ತದೆ. ನಿರ್ಗಂತನಾಗ್ತಾನೆ. ನಿರ್ಗಂತ ಅಂತಂದರೆ ಎಲ್ಲ ಬಂಧಗಳಿಂದ ಮುಕ್ತನಾಗ್ತಾನೆ. ತನ್ನ ಮೊದಲ ಉಪದೇಶವನ್ನು ಪಾವ ಎಂಬ ಸ್ಥಳದಲ್ಲಿ ಕೊಡ್ತಾನೆ. ಹಾಗೂ ಇವರ ಮರಣವನ್ನು 468 BCಯಲ್ಲಿ ಪಾವಪುರಿ ಎಂಬ ಸ್ಥಳದಲ್ಲಿ ಹೊಂದ್ತಾರೆ. ಮಹಾವೀರನ ಅನುಯಾಯಿಗಳನ್ನು ಜೀನರು ಅಂತ ಹೇಳ್ತಾರೆ, ಸಾರಿ ಜೈನರು ಅಂತ ಹೇಳ್ತಾರೆ. ಇನ್ನು ಮಹಾವೀರನು 11 ಜನರನ್ನೊಳಗೊಂಡ ಗಣಾಧರರೆಂಬ ನಿಷ್ಠ ಅನುಯಾಯಿಗಳು ಇದ್ದರು. ಅವರಲ್ಲಿ ಸುಧರ್ಮನು ಮಹಾವೀರನ ನಂತರ ಸಂಘದ ಮುಖ್ಯಸ್ಥನಾಗ್ತಾನೆ. ಜೈನ ಧರ್ಮದ ಸಿದ್ಧಾಂತಗಳು. ಈ ಸಿದ್ಧಾಂತಗಳಲ್ಲಿ ಮುಖ್ಯವಾಗಿ ತ್ರಿರತ್ನಗಳು ಮತ್ತು ಪಂಚಮಹಾವ್ರತಗಳ ಬಗ್ಗೆ ಹೇಳಿದ್ದಾರೆ. ತ್ರಿರತ್ನಗಳು ಎಂದರೆ ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ ಮತ್ತು ಸಮ್ಯಕ್ ಚಾರಿತ್ರ. ಇನ್ನು ಪಂಚಮಹಾವ್ರತಗಳು ಎಂದರೆ ಅಹಿಂಸೆ, ಸತ್ಯ, ಆಸ್ತೇಯ, ಅಪರಿಗ್ರಹ ಮತ್ತು ಬ್ರಹ್ಮಚರ್ಯ. ಈ ಬ್ರಹ್ಮಚರ್ಯವನ್ನು ಮಹಾವೀರನು ನೀಡಿದ್ದಾನೆ. ಮೊದಲ 4 ಸಿದ್ಧಾಂತಗಳನ್ನು ಪಾರ್ಶ್ವನಾಥರು ನೀಡಿದ್ದಾರೆ. ಪಾರ್ಶ್ವನಾಥರು ಬ್ರಹ್ಮಚರ್ಯದ ಕಲ್ಪನೆ ಬಗ್ಗೆ ಯಾವುದೇ ಸಿದ್ಧಾಂತವನ್ನು ಹೇಳಿಲ್ಲ. ಈ ಸಿದ್ಧಾಂತವನ್ನು, ಬ್ರಹ್ಮಚರ್ಯದ ಸಿದ್ಧಾಂತವನ್ನು ಹೇಳಿದ್ದು ಮಹಾವೀರ. ಜೈನ ಧರ್ಮದಲ್ಲಿ ಸ್ತ್ರೀಯರು ಸದಸ್ಯರಾಗಿರುವುದನ್ನು ನಾವು ಕಾಣಬಹುದು. ಅದಕ್ಕೆ ಉದಾಹರಣೆಯಾಗಿ ಸರ್ಮಿಣಿ ಮತ್ತು ಸರವಿಕರು ಎಂಬ ಎರಡು ಗುಂಪಿನ ಸ್ತ್ರೀ ಸದಸ್ಯರಿರುವುದನ್ನು ನಾವು ನೋಡಬಹುದು ಇಲ್ಲಿ. ಈ ಜೈನ ಧರ್ಮದಲ್ಲಿ ಕರ್ಮವನ್ನು ವಸ್ತುವಿಗೆ ಹೋಲಿಕೆ ಮಾಡಲಾಗಿದೆ. ಮಹಾವೀರನು ಕರ್ಮ ಸಿದ್ಧಾಂತವನ್ನು ಉಪನಿಷತ್ತಿನಿಂದ ಪಡೆಯುತ್ತಾನೆ. ಮಹಾವೀರನು ಯಾವುದೇ ರೀತಿಯ ಬೋಧನೆಗಳನ್ನು ಬರೆದಿಡಲಿಲ್ಲ ಹಾಗೂ ತನ್ನ ಬೋಧನೆಗಳನ್ನು ಪ್ರಾಕೃತ ಭಾಷೆಯಲ್ಲಿ ಹೇಳುತ್ತಿದ್ದ. ಆದರೆ ಬೌದ್ಧ ಧರ್ಮ ತನ್ನ ಉಪದೇಶವನ್ನು ಜನಸಾಮಾನ್ಯರ ಭಾಷೆಯಾದ ಪಾಲಿ ಭಾಷೆಯನ್ನು ಬಳಸ್ತಾ ಇತ್ತು. ಹಾಗಾಗಿ ಅದು ಹಲವೆಡೆ ಹರಡಿತು. ಜೈನ ಧರ್ಮವು ಶ್ವೇತಾಂಬರ ಮತ್ತು ದಿಗಂಬರ ಎಂದು ಎರಡು ವಿಭಾಗವಾಗಿ ಹೋಗುತ್ತೆ.
ಶ್ವೇತಾಂಬರ ಮತ್ತು ದಿಗಂಬರಕ್ಕಿರುವ ವ್ಯತ್ಯಾಸಗಳನ್ನು ತಿಳಿತಾ ಹೋಗೋಣ. ಶ್ವೇತಾಂಬರ ಇವರು ಬಿಳಿ ಬಟ್ಟೆಯನ್ನು ಧರಿಸ್ತಾ ಇದ್ದರು ಹಾಗೂ ಪಾರ್ಶ್ವನಾಥ ನೀಡಿದಂತಹ 4 ಸಿದ್ಧಾಂತಗಳನ್ನು ಇವರು ಪಾಲನೆ ಮಾಡ್ತಾಯಿದ್ರು. ಮಹಾವೀರನ 5ನೇ ಸಿದ್ಧಾಂತವಾದ ಬ್ರಹ್ಮಚರ್ಯ ಸಿದ್ಧಾಂತವನ್ನು ಇವರು ಪಾಲನೆ ಮಾಡ್ತಾ ಇರಲಿಲ್ಲ. ಇನ್ನು ದಿಗಂಬರರು ಇವರು ಬೆತ್ತಲೆಯಾಗಿ ಇರ್ತಾಯಿದ್ರು. ಈ ದಿಗಂಬರರಲ್ಲಿ ಹೆಣ್ಣು ಮಕ್ಕಳು ಕೂಡ ಸದಸ್ಯರಾಗಿದ್ದರು. ಆದರೆ ಅವರು ಬಿಳಿ ಬಟ್ಟೆಯನ್ನು, ಬಿಳಿ ಸೀರೆಯನ್ನು ಹೊಂದ್ತಾ ಇದ್ರು. ಅವರನ್ನು ಅರಿಯಕಾಸ್ ಅಂತ ಹೇಳ್ತಾರೆ. ಶ್ವೇತಾಂಬರ ಇದು ಉತ್ತರ ಭಾರತದಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಇದರ ಮುಖ್ಯಸ್ಥರಾಗಿ ಮತ್ತು ಬೆಳವಣಿಗೆಗೆ ಕಾರಣ ಆಗಿರ್ತಕ್ಕಂಥ ವ್ಯಕ್ತಿ ಅಂದರೆ ಸ್ಥೂಲಭದ್ರ. ಇನ್ನು ದಿಗಂಬರ ಇದು ದಕ್ಷಿಣ ಭಾರತದಲ್ಲಿ ಪ್ರಖ್ಯಾತಿಯನ್ನು ಪಡೆದುಕೊಳ್ಳುತ್ತೆ. ಇದರ ಮುಖ್ಯಸ್ಥನಾಗಿ ಮತ್ತು ಬೆಳವಣಿಗೆಗೆ ಕಾರಣನಾದ ವ್ಯಕ್ತಿ ಅಂದರೆ ಭದ್ರಬಾಹು. ಶ್ವೇತಾಂಬರರಲ್ಲಿ ತೀರ್ಥಂಕರಾಗಿ ಪುರುಷ ಅಥವಾ ಸ್ತ್ರೀ ತೀರ್ಥಂಕರಾಗಬಹುದಿತ್ತು. ಆದರೆ ದಿಗಂಬರರಲ್ಲಿ ಸ್ತ್ರೀಯು ತೀರ್ಥಂಕರಾಗುವಂತಿರಲಿಲ್ಲ ಎಂದು ಹೇಳಲಾಗುತ್ತದೆ. ಶ್ವೇತಾಂಬರರಲ್ಲಿ ಸ್ಥಾನಿಕವಾಸಿ ಮತ್ತು ಮೂರ್ತಿ ಪೂಜಕ ಎಂಬ ಎರಡು ಪಂಥಗಳು ಕಾಣುತ್ತವೆ. ಇನ್ನು ದಿಗಂಬರರಲ್ಲಿ ಮೂಲ ಸಂಘ ಮತ್ತು ಮಾಡರ್ನ್ ಅಂದರೆ ಆಧುನಿಕ ಸಂಘ ಎಂಬ ಎರಡು ಪಂಥಗಳು ಕಾಣುತ್ತವೆ. ಈ ಆಧುನಿಕ ಸಂಘದಲ್ಲಿ ಎರಡು ಪಂಥಗಳು ಬರ್ತವೆ, ಮತ್ತು ತೇರ್ಪಂಥಿ ಮತ್ತು ಬಿಸ್ಪಂಥಿ. ಈ ತೇರ್ಪಂಥಿಯಲ್ಲಿ ತೀರ್ಥಂಕರನ್ನಷ್ಟೇ ಪೂಜೆ ಮಾಡ್ತಾಯಿದ್ರು. ಇನ್ನು ಬಿಸ್ಪಂಥಿಯಲ್ಲಿ ತೀರ್ಥಂಕರನ್ನು ಮತ್ತು ಯಕ್ಷ ಯಕ್ಷಿಣಿಯನ್ನು ಪೂಜೆ ಮಾಡ್ತಿದ್ರು. ಅಲ್ಲದೆ ಭಟ್ಟಾರಕ ಎಂಬ ಗುರುಗಳನ್ನು ಕೂಡ ತೀರ್ಥಂಕರಾಗಿ ಪೂಜೆಯನ್ನು ಮಾಡ್ತಿದ್ರು. ಶ್ವೇತಾಂಬರರಲ್ಲಿ ಮುಖ್ಯವಾದ ನಿಯಮಗಳನ್ನು ಪಾಲನೆ ಮಾಡ್ತಾಯಿದ್ರು. ಅವುಗಳಲ್ಲಿ ಪ್ರತಿಕ್ರಮಣ ಅಂದರೆ ಪಶ್ಚಾತ್ತಾಪವನ್ನು ಪಡುವುದು, ಇನ್ನು ಪರುಷಾನ ಹಾಗಂದರೆ ಕ್ಷಮೆಯನ್ನು ನೀಡುವುದು, ಇನ್ನು ಸಲ್ಲೇಖನ ಹಾಗಂತಂದರೆ ಸ್ವ ಇಚ್ಛೆಯಿಂದ ಸಾಯುವವರೆಗೂ ಉಪವಾಸವನ್ನು ಕೈಗೊಳ್ಳುವುದು, ಇನ್ನು ಹರಿಯಂತ ಹಾಗಪ್ಪ ಅಂತಂದರೆ ದೇಹ ಮತ್ತು ಆತ್ಮದ ಬಗ್ಗೆ, ಇನ್ನು ಸಿದ್ಧ ಹಾಗಂದರೆ ಶುದ್ಧವಾದ ಆತ್ಮದ ಬಗ್ಗೆ, ದೇಹವನ್ನು ಹೊಂದದೇ ಇರುವ ಶುದ್ಧವಾದ ಆತ್ಮದ ಬಗ್ಗೆ ಸಿದ್ಧ ಅಂತ ಹೇಳ್ತಾರೆ. ಜೈನ ಧರ್ಮದಲ್ಲಿ ಮುಖ್ಯವಾಗಿ ಎರಡು ಸಭೆಗಳು ನಡೆಯುತ್ತವೆ. ಮೊದಲನೆಯ ಸಭೆಯಲ್ಲಿ ಅಧ್ಯಕ್ಷ ಸ್ಥಾನವನ್ನು ಸ್ಥೂಲಭದ್ರ ಎಂಬುವವರು ವಹಿಸಿಕೊಂಡು ಪಾಟಲಿಪುತ್ರ ಸ್ಥಳದಲ್ಲಿ ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ 300 BCಯಲ್ಲಿ ಈ ಸಭೆಯನ್ನು ನಡೆಸಿಕೊಡ್ತಾರೆ. ಇನ್ನು ಎರಡನೇ ಸಭೆಯಾಗಿ 512 AD ಗುಜರಾತ್ನ ವಲ್ಲಭಿಯಲ್ಲಿ ಇದರ ಅಧ್ಯಕ್ಷ ಸ್ಥಾನವನ್ನು ದೇವದ್ರಿ ಶ್ರಮಾಶ್ರಮಣವರು ವಹಿಸಿಕೊಡ್ತಾರೆ. ಇಲ್ಲಿ ಅಂಗ ಮತ್ತು ಉಪಾಂಗಗಳನ್ನು ಒಗ್ಗೂಡಿಸಿ ಸಭೆಯನ್ನು ನಡೆಸ್ತಾರೆ. ಇಲ್ಲಿ ಅಂಗ ಮತ್ತು ಉಪಾಂಗಗಳು ಎಂಬುದು ಶ್ವೇತಾಂಬರ ಗ್ರಂಥಗಳಲ್ಲಿರುವ ಎರಡು ಪ್ರಮುಖ ವರ್ಗಗಳಾಗಿವೆ.
ಜೈನ ಧರ್ಮವನ್ನು ಪೋಷಿಸಿದ ರಾಜವಂಶಗಳು ಚಂದ್ರಗುಪ್ತ ಮೌರ್ಯ ಹಾಗೂ ಕಳಿಂಗದ ರಾಜ ಖಾರವೇಲ ಮತ್ತು ಮಗಧದ ರಾಜ ಬಿಂಬಿಸಾರ ಹಾಗೂ ರಾಜ ಸಂಪ್ರೀತಿ. ಇದು ಉತ್ತರ ಭಾರತದಲ್ಲಾಯಿತು. ಇನ್ನು ದಕ್ಷಿಣ ಭಾರತದಲ್ಲಿ ಕದಂಬ ರಾಜವಂಶದವರು, ಗಂಗ ರಾಜವಂಶ ಹಾಗೂ ಚಾಲುಕ್ಯ ರಾಜವಂಶದವರು. ಹಾಗಾದರೆ ಜೈನ ಮತ್ತು ಬೌದ್ಧ ಈ ಎರಡೂ ಧರ್ಮದಲ್ಲಿರುವ ಹೋಲಿಕೆಗಳು ಯಾವುವು ಅಂತ ನೋಡೋಣ. ಎರಡೂ ಧರ್ಮಗಳನ್ನು ಕ್ಷತ್ರಿಯರೇ ಸ್ಥಾಪಿಸ್ತಾರೆ. ಇನ್ನು ಇಬ್ಬರೂ ಕೂಡ ಬ್ರಾಹ್ಮಣ ಧರ್ಮವನ್ನು ವಿರೋಧಿಸ್ತಾರೆ. ಈ ಇಬ್ಬರು ಕೂಡ ರಾಜಕುಮಾರರಾಗಿದ್ದರು ಮತ್ತು ಈ ಇಬ್ಬರು ಕರ್ಮ ಮತ್ತು ಪುನರ್ಜನ್ಮ ಸಿದ್ಧಾಂತವನ್ನು ಒಪ್ಪಿಕೊಂಡಿದ್ದವು. ಯಾವುದರಿಂದ ಅಂದರೆ ಉಪನಿಷತ್ತಿನಿಂದ. ಜೈನ ಧರ್ಮ ಹಾಗೂ ಬೌದ್ಧ ಧರ್ಮ ಈ ಎರಡೂ ಧರ್ಮಗಳ ಮಧ್ಯೆ ಇರುವ ವ್ಯತ್ಯಾಸಗಳನ್ನು ನೋಡ್ತಾ ಹೋಗೋಣ. ಜೈನ ಧರ್ಮದವರು ತಪಸ್ಸಿಗೆ ಹೆಚ್ಚು ಮಹತ್ವವನ್ನು ಕೊಡ್ತಾ ಹೋಗ್ತಾರೆ. ಈ ಧರ್ಮಕ್ಕೆ ಹೆಚ್ಚಿನ ಮಟ್ಟದಲ್ಲಿ ರಾಜಾಶ್ರಯ ಅನ್ನೋದು ಸಿಗುವುದಿಲ್ಲ ಮತ್ತು ಇದು ವಿಶ್ವಧರ್ಮ ಕೂಡ ಆಗಲಿಲ್ಲ. ಇದುವರೆಗೂ ಕೂಡ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡು ಬಂದಿರತಕ್ಕಂಥ ಧರ್ಮ ಅಂದರೆ ಅದು ಜೈನ ಧರ್ಮವಾಗಿದೆ. ಇನ್ನು ಬೌದ್ಧ ಧರ್ಮ ಇದು ಮಧ್ಯಮ ಮಾರ್ಗವನ್ನು ಸ್ವೀಕಾರ ಮಾಡುತ್ತೆ. ಅಲ್ಲದೆ ಇದು ರಾಜಾಶ್ರಯವನ್ನು ಹೆಚ್ಚಿನ ಮಟ್ಟದಲ್ಲಿ ಪಡೆಯುತ್ತೆ ಮತ್ತು ವಿಶ್ವಧರ್ಮವೂ ಕೂಡ ಆಗುತ್ತೆ. ಹಾಗೆ ಇದು ಹಿಂದೂ ಧರ್ಮದಲ್ಲಿ ಲೀನವಾಗಿ ಹೋಗುತ್ತೆ, ತನ್ನ ಮೂಲ ಅಸ್ತಿತ್ವವನ್ನು ಉಳಿಸಿಕೊಂಡಿಲ್ಲ.